ಡಿ ಬಾಸ್ ಅಂದ್ರೆ ಇಷ್ಟನಾ?
D boss, Yash boss.
Sudeep,
D boss fan.
Darshan.
Darshan. ನಿಮ್ಗೆ?
Darshan.
Yash.
Darshan.
Darshan.
D boss.
D boss. ಏನ್ ಗುರು?
Yash.
Yash. D boss. ನೀವು?
D boss.
Darshan.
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 Darshan. ಸುದ್ದಿ ಫ್ಯಾನ್ಸ್ ಹೇಳ್ತಿದಾರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವಿಂಗ್ ಹೊಂದಿರುವಂತ ನಟ ಅಂತ ಅಂದ್ರೆ ಡಿ ಬಾಸ್. ಈತಲ್ಲ ಅವರು ಡೆವಿಲ್ ಬರ್ತಾ ಇದೆ ಅಂತ ಹೇಳಿದ್ರಲ್ಲ, ಮತ್ತೆ ಕೈ ಹಿಡಿತೀರಾ ಡಿ ಬಾಸ್?
ಅವ್ರ ಏನೇ ಅಂದ್ರೆ ಡಿ ಬಾಸ್, ಅವ್ರ ಏನೇ ಮಾಡಿದ್ರು ಡಿ ಬಾಸ್ ತಾನೆ. ಡಿ ಬಾಸ್ ಇನ್ ನೆಕ್ಸ್ಟ್ ಅಂದ್ರೆ ನಮ್ಮ ಅಪ್ಪ ಅಷ್ಟೇ, ಅವ್ರ ಬಿಟ್ರೆ ಫ್ಯಾನ್ ಅಂದ್ರೆ.
ಅಷ್ಟು ಇದ್ ಮಾಡ್ತೀರಾ?
ಅಷ್ಟೇ.
ಗೈಸ್, ನಿಜವಾಗ್ಲೂ ಡಿ ಬಾಸ್ ಅವರು, ನಿಜವಾಗ್ಲೂ ಡಿ ಬಾಸ್ ನೀವೇನಾದ್ರೂ ಈ ವಿಡಿಯೋ ನೋಡ್ತಿದ್ರೆ ಏನ್ ಮಾಡಕ್ಕಾಗಲ್ಲ, ನೋಡ್ತಾ ಇದ್ರೆ ನಿಜವಾಗ್ಲೂ ನೀವು ಪುಣ್ಯ ಮಾಡಿದ್ರಿ ಇಂಥ ಫ್ಯಾನ್ಸ್ ಗಳು ಪಡೆಯಕ್ಕೆ. ನಿಜವಾಗ್ಲೂ ಎಲ್ಲಿ ಯಾವ ತರ ಋಣಾನುಬಂಧ ಏನೋ ಗೊತ್ತಿಲ್ಲ ಮಗ, ನಿನ್ಗೂ ಗೊತ್ತು ಎಂತೆಂತ ಸಿಚುವೇಶನ್ ಅಲ್ಲಿ ನಿಮ್ಮನ್ನ ಕೈ ಹಿಡಿದು ಎತ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಜೈ ಜೈ ಡಿ ಬಾಸ್ ಅಣ್ಣ.
ಜೈ D boss.
All the best.
All the best.
And Thomas, welcome back our YouTube channel. And ಇವಾಗ ಹಾಸನ್ ಸಿಟಿ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ. ಇಲ್ಲಿ ಒಬ್ರು ಡಿ ಬಾಸ್ ಪ್ರೇಮಿಯರ ಆಟ ನಿಂತಿದೆ. ಬನ್ನಿ, ಅವರು ಹೆಂಗ್ ಇದ್ ಮಾಡ್ತಾರೆ ನೋಡೋಣ. ಡಿ ಬಾಸ್ ಅಂದ್ರೆ ಇಷ್ಟನಾ? ಎಷ್ಟಿಷ್ಟ?
ಸಖತ್ ಇಷ್ಟ.
ಯಾವಾಗ್ಲಿಂದ ಇಷ್ಟ ಡಿ ಬಾಸ್ ಅವರು?
ಡಿ ಬಾಸ್ ಅವರು ತುಂಬಾ ವರ್ಷದಿಂದ ಇಷ್ಟ.
ನಾ ಪ್ರೀತಿಸೋ ಪ್ರತಿ ಒಬ್ರು ನನ್ನ ವಿಸಿಟಿಂಗ್ ಕಾರ್ಡ್ ಇದ್ದಾಗೆ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಯಾರನ್ನೇ ಕೇಳಿದ್ರು ನನ್ನ ಡೀಟೇಲ್ಸ್ ಕೊಡ್ತಾರೆ. ನೀನು ಬಂದ ಕೆಲಸಕ್ಕೆ ಆನ್ಸರ್ ಸಿಕ್ಕಿರ್ಬೇಕಲ್ಲ.
ತುಂಬಾ ವರ್ಷದಿಂದ ಅವರು. ಈಗ ಕರ್ನಾಟಕ ನಂಬರ್ 1 ನಟ ಅಂತಂದ್ರೆ, ನಂಬರ್ 1 ನಟ ಅಂಡ್ ಜಾಸ್ತಿ ಫ್ಯಾನ್ಸ್ ಎಲ್ಲ ಹೊಂದಿರೋ ನಟ ಅಂದ್ರೆ ಯಾರು ಅನ್ಸುತ್ತೆ ನಿಮ್ಗೆ?
ನಮಗೆ D boss.
D boss. Favourite film ಯಾವ್ದು ನಿಮ್ಗೆ?
ನಮಗೆ ನವಗ್ರಹ ಇಷ್ಟ ಬ್ರೋ. ನವಗ್ರಹ.
ನವಗ್ರಹ. ಡಿ ಬಾಸ್ ಒಂದು ಡೈಲಾಗ್ ಹೊಡಿತೀರಾ ಯಾವ್ದಾದ್ರು ನವಗ್ರಹದಲ್ಲಿ?
ನವಗ್ರಹ.
ಮಾಡೋ ಕೆಲಸ ಕೇಳಿ ಮೂರ್ಛೆ ಹೋಗೋ ಕಾಲ ಹೋಯ್ತು. ಈಗೇನೇ ಇದ್ರು ನೋಡೋರು ಮೂರ್ಛೆ ಹೋಗ್ಬೇಕು ಅಷ್ಟೇ.
ಈಗ ಕರ್ನಾಟಕದಲ್ಲಿ ಇವರಿಬ್ರು ಫಿಲಂ ಮಾಡಿದ್ರೆ ಬಾಕ್ಸ್ ಆಫೀಸ್ ಫುಲ್ ಧೂಳಾಗುತ್ತೆ ಅಂತಂದ್ರೆ, ಇಬ್ರು ಹೀರೋಗಳು ಸೇರ್ಕೊಂಡು.
ಅವರಿಬ್ರು ಸೇರ್ಕೊಂಡ್ ಮಾಡೋದಂದ್ರೆ,
ಈ ಇಬ್ರು ನಟರು ಏನಾದ್ರು ಫಿಲಂ ಮಾಡಿದ್ರೆ ಒಟ್ಟಿಗೆ ಬಾಕ್ಸ್ ಆಫೀಸ್ ಧೂಳ್ ಎದ್ದೋಗುತ್ತೆ ಅಂತಂದ್ರೆ ಯಾರ್ಯಾರು ಸೇರ್ಕೋಬೇಕು? ಯಾರ್ಯಾರು?
ಸರ್ ಮತ್ತೆ D boss Uppi.
ಯಾರು? Uppi sir ಮತ್ತೆ Bro, ಅವ್ರು ಆಲ್ರೆಡಿ ಒಂದು ಫಿಲಂ ಕೊಟ್ಟಿದಾರಲ್ಲ, ಇದು ಅನಾಥರು.
D boss.
ಅದೇನ್ ಅಷ್ಟು ಇದಾಗ್ಲಿಲ್ಲ ಈಗ.
ಆಗಿಲ್ಲ ಅಂತನಾ?
ಅಂದ್ರೆ ಅಷ್ಟು ಹಿಟ್ ಆಗ್ಲಿಲ್ಲ.
ಇವಾಗ ಹಿಟ್ಟಾಗುತ್ತೆ ಬ್ರೋ ಮಾಡಿದ್ರೆ.
ಹಿಟ್ ಆಗುತ್ತೆ ಅಂತೀರಾ? Thank you, thank you bro.
ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
Thank you, thank you ಚಿನ್ನ, thank you Appi, thank you Appi.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಾಸ್ತಿ ಫ್ಯಾನ್ ಫಾಲೋ ಹೊಂದಿರೋ ಒಂದೇ ಒಂದು
ಡಿ ಬಾಸ್.
ಅದೇ ಆನ್ಸರ್ ಬರುತ್ತೆ ಅನ್ಕೊಂಡಿದ್ದೆ ನಿಮ್ ನೋಡ್ದಕ್ಕೆ.
ಬರೋದಣ್ಣ.
ನಿಜವಾಗ್ಲೂ ಗೈಸ್, ನಾನು ಫಸ್ಟ್ ಗೆಸ್ ಮಾಡಿದ್ದೆ ಇವ್ರ ಪಕ್ಕ ಡಿ ಬಾಸ್ ಹೆಸರು ಹೇಳೇ ಹೇಳ್ತಾರೆ ಅನ್ಬಿಟ್ಟು.
ಡಿ ಬಾಸ್ ಫ್ಯಾನ್ ಅಲ್ವಾ ಎಷ್ಟೇ ಆದ್ರು.
ಇವನಿಂದ ಇರೋ ಫ್ಯಾನ್ಸ್ ಮಾತ್ರ ಪಕ್ಕಾ ಒರಿಜಿನಲ್.
ಈಗ ಕರ್ನಾಟಕದ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರೋ ಹೀರೋ ಅಂತಂದ್ರೆ D boss.
D boss.
But ಇನ್ನೊಂದ್ ಕ್ವಶನ್ ಏನಂತಂದ್ರೆ, ಕರ್ನಾಟಕದಲ್ಲಿ ಈ ಸ್ಯಾಂಡಲ್ವುಡ್ ಅಲ್ಲಿ ಇಬ್ರು ನಟರು ಸೇರಿ ಫಿಲಂ ಮಾಡಿದ್ರೆ ಬಾಕ್ಸ್ ಆಫೀಸ್ ಧೂಳು ಧೂಳಾಗುತ್ತೆ.
ಧನ್ವೀರ, ದರ್ಶನ್.
ಧನ್ವೀರ, ದರ್ಶನ್. ನಿಮ್ ಲೈಫ್ ಅಲ್ಲಿ ಇನ್ಸ್ಪಿರೇಷನ್ ಆಗಿ ಒಬ್ರು ಹೀರೋನ ತಗೋತೀರಾ ಅಂತಂದ್ರೆ ಯಾವ ಹೀರೋನ ತಗೋತೀರಾ?
ಶಂಕರ್ ನಾಗು.
ಶಂಕರ್ ನಾಗು.
ನಾವು ಆಟೋದವರಲ್ವಾ, ಶಂಕರ್ ನಾಗು.
ಜವಾಬ್ದಾರಿಯುತ ನಟ ಅಂತ ಅಂದ್ರೆ ಯಾರನ್ನ ಹೇಳ್ತೀರಾ?
ಜವಾಬ್ದಾರಿ ನಟ ಅಂದ್ರೆ ಡಿ ಬಾಸೇನೆ. ಯಾಕಂದ್ರೆ ಅವ್ರ ಫ್ಯಾನ್ಸ್ ಅಭಿಮಾನಿಗಳಲ್ವಾ, ಅವ್ರು ಬಿಟ್ಕೊಡಕ್ಕಾಗಲ್ಲ.
ಎಲ್ಲ ಅಪ್ಪು ಫ್ಯಾನ್ಗಳ, ಡಿ ಬಾಸ್ ಫ್ಯಾನ್ಗಳ, ಸುದೀಪ್ ಫ್ಯಾನ್ಗಳ? ಅಪ್ಪು. ನೀವು?
D boss.
D boss.
ಏನ್ ಗುರು?
ಯಶ್.
ಯಶ್. ಡಿ ಬಾಸ್. ನೀವು?
D boss.
Film ನೋಡ್ತೀರಾ ಇಲ್ವಾ ಅಂತ?
ನೋಡ್ತೀವಿ.
ಅದೇ ಟಿವಿಲಿ ನೋಡೋರಿಗೆ ಯಾವ ಯಾವ ಹೀರೋ ಇಷ್ಟ ಅಂತ?
ಧಾರಾವಾಹಿ ನೋಡೋದ್ ನಾವು.
ಧಾರಾವಾಹಿಲಿ ಯಾವ ಧಾರಾವಾಹಿ ನೋಡ್ತೀರಾ?
ನಾವ ಇದು ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ. ಯಾವ ಚಾನಲ್ ಅಲ್ಲಿ?
ಅಯ್ಯೋ, ಚಾನಲ್ ಪನಲ್ ನಂಗೆ ಗೊತ್ತಲ್ಲ ಕಣಪ್ಪ.
ನೋಡಲ್ಲ, ನೋಡ್ತೀರಾ?
ಧಾರಾವಾಹಿ ನೋಡ್ತೀವಿ.
ಈ ನಿಮ್ ಇದ್ರಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಇವ್ರ್ದು
ಅವರೆಲ್ಲ ಹೋದ್ರಲ್ಲ.
ಆದ್ರೂ ಫಿಲಂ ನೋಡಲ್ಲ ಈಗ ಅವ್ರು ಹೋದ್ರು ಅಂತ.
ಅವಾಗ ಗೊತ್ತಲ್ಲ ಇಲ್ವಲ್ಲ ಅವು.
ಫಿಲಂ ಹಾಕಲ್ವಾ ಟಿವಿಲಿ? ಟಿವಿಯಲ್ಲಿ ಯಾರ್ಯಾರು ಇದಾರೆ ನಿಜವಾಗ್ಲೂ ಅವರು ರಾಜ್ಕುಮಾರ್, ಅಂಬರೀಶ್, ವಿಷ್ಣುವರ್ಧನ್ ಇವ್ರ ಫಿಲಂ ಹಾಕ್ರಪ್ಪ, ಈಗ ಕಾಯ್ತಾ ಇದಾರೆ.
ರವಿಚಂದ್ರನ್.
ನಿಮ್ಗೆ?
ಫಿಲಂ ಚೆನ್ನಾಗಿದ್ರೆ ಯಾರೋ ಹೀರೋ ಮಾಡಿದ್ರು ಚೆನ್ನಾಗಿರುತ್ತೆ.
ಫಿಲಂ ಚೆನ್ನಾಗಿದ್ರೆ ಯಾವ ಹೀರೋ ಮಾಡಿದ್ರು ನೋಡ್ತಾರಂತೆ.
ಹಾಗೆ ದರ್ಶನ್.
ದರ್ಶನ್. ನಿಮ್ ಫೇವ್ರೇಟ್ ಹೀರೋ?
ದರ್ಶನ್.
ದರ್ಶನ್ ಇಷ್ಟ?
ದರ್ಶನ್.
ದರ್ಶನ್. ಆ ಫಿಲಮ್ಸ್ ಎಲ್ಲ ನೋಡ್ತೀರಾ? ಯಾವ ಫೇವ್ರೇಟ್ ಫಿಲಮ್ ಯಾವುದು?
ಇವಾಗ ರೀಸೆಂಟ್ ಆಗಿ ಬಂದಿತ್ತಲ್ಲ ಕ್ರಾಂತಿ.
ಕ್ರಾಂತಿ. ಕ್ರಾಂತಿ ಬಿಟ್ರೆ?
ಯಶ್ ಇಷ್ಟ ನಮ್ಗೆ.
ಯಶ್ ಇಷ್ಟನಾ? ಫೇವ್ರೇಟ್ ಇನ್ಸ್ಪಿರೇಷನ್ ತಗೊಳ್ಳೋ ಹೀರೋ ಅಂತ ಯಾರು? ದರ್ಶನ್.
ದರ್ಶನ್.
ಕರ್ನಾಟಕ ಫಿಲಮ್ ಅಲ್ಲಿ, ಕನ್ನಡ ಇಂಡಸ್ಟ್ರಿಲಿ ಯಾರು ಸೇರಿ ಫಿಲಮ್ ತೆಗೆದ್ರೆ ಬಾಕ್ಸ್ ಆಫೀಸ್ ಧೂಳು ಅನ್ಸುತ್ತೆ ಈ ಪ್ರೆಸೆಂಟ್ ಇರೋ ಹೀರೋಗಳಲ್ಲಿ ಕರ್ನಾಟಕದಲ್ಲಿ?
ಯಶು ಮತ್ತೆ ದರ್ಶನ್.
ಧೂಳ.
ಶಬ್ಬಾಸ್ ಬೇಟ.
ಫಿಲಮ್ಸ್ ನೋಡಲ್ಲ. ಧಾರಾವಾಹಿ?
ಗೈಸ್, ಈಗ ಪ್ರೆಸೆಂಟ್ ಅಂತ
ನಾ ಧಾರಾವಾಹಿನೂ ನೋಡ್ತೀವಿ, ಫಿಲಮ್ಸ್ ನೋಡ್ತೀವಿ.
ಕರ್ನಾಟಕದಲ್ಲಿ ನಂಬರ್ 1 ಫಾಲೋವಿಂಗ್ ಹೊಂದಿರೋ ನಟ ಅಂತ ಅಂದ್ರೆ ಯಾರು?
D boss.
D boss ಅವರು. ಈಗ ಕರ್ನಾಟಕದಲ್ಲಿ ಈ ಇಬ್ರು ಹೀರೋಗಳು ಸೇರಿ ಫಿಲಂ ತೆಗೆದ್ರೆ ಬಾಕ್ಸ್ ಆಫೀಸ್ ಧೂಳು.
ಡಿ ಬಾಸ್ ಮತ್ತೆ ಯಶ್. ಯಶ್
ತೆಗೆದ್ರೆ ಬಾಕ್ಸ್ ಆಫೀಸ್ ಧೂಳ. ಈಗ ನಿನ್ ಲೈಫ್ ಅಲ್ಲಿ ಏನಾದ್ರು ಇಂಥ ಹೀರೋನ ಇನ್ಸ್ಪಿರೇಷನ್ ಎಲ್ಲ ತಗೋತೀನಿ ಅಂತಂದ್ರೆ ಯಾವ ಹೀರೋ ತಗೋತೀನಿ?
D boss.
D boss ಅವರು. ನೀನು?
ಯಶ್ ಬಾಸ್.
ನಿನ್ ಫೇವರೇಟ್ ಹೀರೋ ಯಾರು?
ಯಶ್ ಬಾಸ್.
ಯಶ್ ಬಾಸ್. ನಿನ್ಗೆ ಯಾವ ಹೀರೋ ಇಬ್ರು ತೆಗೆದ್ರೆ ಬಾಕ್ಸ್ ಆಫೀಸ್ ಧೂಳು ಅನ್ಸುತ್ತೆ?
ಅದೇ D boss, Yash boss.
D boss, Yash boss. ನಿಮ್ಗೆ? ನಿಮ್ಗೆ?
ನಮ್ಗೆ ವಿಷ್ಣು ದಾದಾ ತೆಗೆದ್ರೆ.
ಅಲೋ, ಅವ್ರಿಲ್ಲ ಈಗ ಪ್ರೆಸೆಂಟ್ ಇರೋರು ಹೇಳ್ಬೇಕು.
ಪ್ರೆಸೆಂಟ್ ಇರೋರು ಯಾರಿಗೂ ಅನ್ಸಲ್ಲ.
ಯಾರು ಅನ್ಸೋದೇ ಇಲ್ಲ.
ಇದಾರೆ ಜನ.
ಹೆಚ್ಚು ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಹೊಂದಿರೋ ನಿಜವಾಗ್ಲೂ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ಇಲ್ಲಿ ಕೇಳಿದ ಪ್ರಕಾರ ಡಿ ಬಾಸ್ ಅತಿ ಹೆಚ್ಚು ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಹೊಂದಿರೋದು. ಈಗ ಅವ್ರದ್ದು ಸ್ವಲ್ಪ ಕೇಸ್ ಎಲ್ಲ ನಡೀತೈತಲ್ಲ, ಅವರು ಡೆವಿಲ್ ಬರ್ತಾ ಇದೆ ಅಂತ ಹೇಳಿದ್ರಲ್ಲ, ಮತ್ತೆ ಕೈ ಹಿಡಿತೀರಾ ಡಿ ಬಾಸ್?
ಅವ್ರ ಏನೇ ಅಂದ್ರೆ ಡಿ ಬಾಸ್, ಅವ್ರ ಏನೇ ಮಾಡಿದ್ರು ಡಿ ಬಾಸ್ ತಾನೆ. ಡಿ ಬಾಸ್ ಇನ್ ನೆಕ್ಸ್ಟ್ ಅಂದ್ರೆ ನಮ್ಮ ಅಪ್ಪ ಅಷ್ಟೇ, ಅವ್ರು ಬಿಟ್ರೆ ಫ್ಯಾನ್ ಅಂದ್ರೆ.
ಅಷ್ಟು ಇದ್ ಮಾಡ್ತೀರಾ?
ಅಷ್ಟೇ.
ನೋಡ್ತಾ ಇದ್ರೆ ನಿಜವಾಗ್ಲೂ ಡಿ ಬಾಸ್ ಫ್ಯಾನ್ ಅನ್ಕೊಂಡಿದ್ದೆ ಸೀರಿಯಸ್.
ನಾನ್ ಡಿ ಬಾಸ್ ಫ್ಯಾನ್.
ನೋಡಿ, ಇವರು ಡಿ ಬಾಸ್ ಫ್ಯಾನ್. ನಿಮ್ಮ Sudeep ಕುಚಿಗಳು ಇಲ್ಲೇ ಅವರಲ್ಲಪ್ಪ.
Sudeep D boss fan.
ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸುದೀಪ್ ಫ್ಯಾನ್ ಫಸ್ಟ್. ಕರ್ನಾಟಕದಲ್ಲಿ ಹೀರೋ ಫ್ಯಾನ್ ಇದ್ರಲ್ಲಿ ಹೇಳ್ಬೇಕು ಆನ್ಸರ್ ಆಯ್ತಾ? ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವಿಂಗ್ ಹೊಂದಿರೋ ನಟ ಯಾರು?
D boss.
D boss. ನೋಡಿ, ಸುದೀಪ್ ಫ್ಯಾನ್ಸ್ ಹೇಳ್ತಿದಾರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವಿಂಗ್ ಹೊಂದಿರುವಂತ ನಟ ಅಂತ ಅಂದ್ರೆ ಡಿ ಬಾಸ್. ಇನ್ನೊಂದು ಕ್ವಶನ್ ಕೇಳ್ಬೇಕು ಅಂದ್ರೆ, ಈ ಕರ್ನಾಟಕದಲ್ಲಿ ಈ ಇಬ್ರು ಹೀರೋಗಳು ಸೇರಿ ಒಂದು ಫಿಲಂ ಮಾಡಿದ್ರೆ ಬಾಕ್ಸ್ ಆಫೀಸ್ ಧೂಳಾಗುತ್ತೆ.
ಡಿ ಬಾಸ್ ಮತ್ತೆ ಸುದೀಪ್ ಅಂತ.
ನಿಮ್ಮ ಇವರು ಡಿ ಬಾಸ್ ಫ್ಯಾನ್ಸ್, ಇವರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಹೊಂದಿರೋ ನಟ ಅಂತ ಅವರು ಗೆಳೆಯ ಕುಚಿಕು ಸುದೀಪ್ ಫ್ಯಾನ್ ಅಂತಲೇ ಹೇಳ್ತಿದ್ದಾರೆ. ಈಗ ನಿಮ್ ಕೇಳ್ತೀನಿ, ಈಗ ಈ ಇಬ್ರು ನಟರು ಸೇರಿ ಫಿಲಂ ತೆಗೆದ್ರೆ ಬಾಕ್ಸ್ ಆಫೀಸ್ ಧೂಳಾಗುತ್ತೆ.
D boss Sudeep.
ತೆಗೆದ್ರೆ ಪಕ್ಕ ಧೂಳಾಗುತ್ತಾ? ಈಗ ಕರ್ನಾಟಕದಲ್ಲಿ ಈಗ ಮುಂಚೆ ವಿಷ್ಣುವರ್ಧನ್, ಅಂಬರೀಶ್, ಡಾಕ್ಟರ್ ರಾಜ್ಕುಮಾರ್, ಇವು ಶಂಕರ್ನಾಗ್ ಇವು ಈ ತರ ಇದ್ರು. ಈಗ ಪ್ರೆಸೆಂಟ್ ಜವಾಬ್ದಾರಿಯುತ ನಟ ಅಂತ ಯಾರು ಅನ್ಸುತ್ತೆ ನಿಮ್ಗೆ ಕರ್ನಾಟಕದಲ್ಲಿ?
ನಮ್ ಬಾಸೆ.
D boss. ನಿಮ್ಗೆ?
ಭಾಷೆ ಅನ್ಕೋತೀನಿ.
D boss.
ಇಲ್ಲ, ಶಿವರಾಜ್ ಕುಮಾರ್ ಬರ್ತಾರೆ.
ಜವಾಬ್ದಾರಿಯುತ ನಟ ಅಂತ ಅನ್ಸುತ್ತೆ ನಿಮ್ಗೆ. ಈಗ ನಿಮ್ ಲೈಫ್ ಅಲ್ಲಿ ಇನ್ಸ್ಪಿರೇಷನ್ ಆಗಿ ಯಾವ ಹೀರೋ ಅಂತ ಇದ್ದೀರಾ?
ಕಿಚ್ಚ ವಾಸನೆ ತಗೋತೀನಿ ನಾನು.
ನೀವು?
ನಾವು ಡಿ ಬಾಸ್ ಫಾಲೋವರ್ಸ್.
ನಿಜವಾಗ್ಲೂ ಹೇಳ್ತೀನಿ, DBOSS followers ಅಂತ ಒಂದ್ಸತಿ ಮುಗಿದ್ಮೇಲೆ ಹೇಳಿದ್ಮೇಲೆ ಮುಗೀತವರು. ಪ್ರತಿ ಒಂದಕ್ಕೂ ಅವ್ರನ್ನೇ ತಗೋತಾರೆ. ನಿಜವಾಗ್ಲೂ ಆಲ್ the best bro. ನಿಮ್ಮ ಈಗ ಸಾರಥಿ ಫಿಲಮ್ ಟೈಮಲ್ಲಿ ಅವ್ರದೊಂದು ಆಯ್ತು ಆತರ. ಬಟ್ ಆದ್ರೂ ಸಾರಥಿ ಫಿಲಮ್ ಸಖತ್ತು ಫ್ಯಾನ್ಸ್ ಅವ್ರನ್ನ ಮತ್ತೆ ಹೊರಗಡೆ ಕರ್ಕೊಂಡ್ ಬಂದ್ರು. ಬಟ್ ಈಗ ಡೆವಿಲ್ ನ ಮತ್ತೆ ಇಟ್ ಮಾಡ್ತೀರಾ?
ವೆಯ್ಟ್ ಮಾಡ್ತೀವಿ.
ಖಂಡಿತ.
ಖಂಡಿತ.
ಡೆವಿಲ್ಗೆ ಕಾಯ್ತಿದಾರೆ ಫ್ಯಾನ್ಸ್.
ಡೆವಿಲ್ಗೆ ವೈಟಿಂಗ್.
ಹೇಳಿ.
ಡೆವಿಲ್ಗೆ ವೈಟಿಂಗ್ ಆಲ್ಮೋಸ್ಟ್.
ಯಾವ ಹೀರೋ ಇಷ್ಟ ನಿಮ್ಗೆ?
ಸರ್, ನಂಗೆ ಆಲ್ಮೋಸ್ಟ್ ಎಲ್ಲ ಹೀರೋನು ಇಷ್ಟ.
ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರೋ ನಟ ಅಂದ್ರೆ ಯಾರು ನಿಮ್ಗೆ ನಿಮ್ ಪ್ರಕಾರ?
ಸರ್, ಒಂದು ಉದಾಹರಣೆ ಹೇಳ, ಫಿಲಂ ಯಾರು ಚೆನ್ನಾಗಿ ಓಡುತ್ತೆ ಅವ್ರದ್ದೆಲ್ಲರೂ ಹೊಂದ್ತಾರೆ. ಈಗ ಕಾಂತಾರ ಓಡ್ತು, ಈಗ ದರ್ಶನ್ ಮೂವಿ ಓಡುತ್ತೆ, ಸುದೀಪ್ ಮೂವಿ ಓಡುತ್ತೆ. ಹಂಗಾಗಿ ಏನ್ ಮಾಡ್ತಾರೆ ಜನಗಳು, ಯಾವ್ದಕ್ಕೆ ಇಂಪ್ರೂವ್ ಆಗ್ತಾರೆ ಅದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ ಸರ್, ಆ ತರ. ಯಾಕೆಂದ್ರೆ ಆ ಹೀರೋ ಹೀರೋ ಅಂತ ಮಾತಾಡಂಗಿಲ್ಲ. ಯಾಕೆಂದ್ರೆ ಫ್ಯಾನ್ಸ್ ಅಂತ ಅಂದ್ರೆ ಅವಾಗಿಂದ ಬಂದವರು ದರ್ಶನ್, ಸುದೀಪ್ ಅವರೆಲ್ಲ ಬಂದಿದ್ದಾರೆ. ಅದಕ್ಕೋಸ್ಕರ ಹೋಲ್ಸ್ಕೊಂಡ್ರೆ ಕಾಂತಾರ ಬಂತು, KGF ಬಂತು, ಎಲ್ಲಾರು ಒಂದೇ. ಫಿಲಮ್ ಕತೆ ಅದೇನ್ ಕೊಡ್ತಾರೆ ಅದ್ರ ಮೇಲೆ ಹೋಗುತ್ತೆ ಅಷ್ಟೇ, ಡಿಫ್ರೆಂಟ್ ಇನ್ನೇನಿಲ್ಲ.
ಅಂದ್ರೆ ಈ ಇಬ್ರು ಹೀರೋಗಳು ಸೇರಿ ಫಿಲಂ ಮಾಡಿದ್ರೆ ಬಾಕ್ಸ್ ಆಫೀಸ್ ಧೂಳಾಗುತ್ತೆ.
ಚೆನ್ನಾಗ್ ಬರ್ಬೋದು ಆಲ್ಮೋಸ್ಟ್.
ಯಾವ ಹೀರೋ ಅಂತ?
ಸರ್, ಆತರ ಹೇಳಕ್ಕಾಗಲ್ಲ. ಕತೆ ಹೆಂಗಿರುತ್ತೆ ನೋಡ್ಬೇಕು. ಆ ಫಿಲಮ್ ಹಾಕಿದ್ರೆ ಈ ಫಿಲಮ್ ಹಾಕಿರೋದು ನೋಡ್ಬೇಕು, ಎಲ್ಲದು ಹೋಗಿ ಖುಷಿಯಿಂದ ನೋಡ್ಬೇಕು. ಈಗ ಆ ಫಿಲಮ್ ಚೆನ್ನಾಗ್ ಓಡುತ್ತೆ, ಈ ಫಿಲಮ್ ಚೆನ್ನಾಗ್ ಓಡುತ್ತೆ ಅನ್ನೋದಲ್ಲ. ನಮ್ಗೆ ಯಾವ ಕತೆ ಇಷ್ಟ ಆಗುತ್ತೆ, ಒಳ್ಳೆ ಕತೆ ಬಂತ, ಒಳ್ಳೆ ಫಿಲಮ್ ಬಂತ ನೋಡ್ಲೇಬೇಕು. ಇನ್ನು ಫಿಲಮ್ ಇಂಡಸ್ಟ್ರಿ ಬೆಳಿಬೇಕು, ಅದೇ ನಮ್ಮ ಆಸೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.